ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕೆಮಿಕಲ್ ಸೆಕ್ಟರ್ನ ಕಂಪನಿ ಇವತ್ತು ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಕಂಪನಿ ಹೇಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಆಸ್ ಯೂಶುವಲ್ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡಬಹುದು, ಎಸ್ ಆರ್ ಎಫ್ ಲಿಮಿಟೆಡ್. ಎರಡ್ ಸಾವಿರದ ನಾನೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು more than seven percent down ಆಗಿದೆ ಸ್ಟಾಕ್. ರಿಸಲ್ಟ್ ಅನೌನ್ಸ್ಮೆಂಟ್ ಆದ್ಮೇಲೆ ಬಂದಿರುವಂತಹ ಡೌನ್ ಫಾಲ್ ಅಲ್ಲ ಇದು, ಮಾರ್ನಿಂಗ್ ಇಂದ ಕೂಡ ಡೌನ್ ಇತ್ತು ಸ್ಟಾಕ್, ಬಟ್ ಕೊನೆ ಮೊಮೆಂಟ್ ಅಲ್ಲಿ ರಿಸಲ್ಟ್ ಬಂತು. ಸೊ ಎಕ್ಸಾಕ್ಟ್ ಟೈಮ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು ನೀವು ಇಲ್ಲಿ ಹದಿನೈದು ಹದಿನೆಂಟು ಅಂದ್ರೆ ಮೂರು ಕಾಲ್ಗೆ ರಿಸಲ್ಟ್ ಅನೌನ್ಸ್ ಆಯ್ತು. ಅದರ ನಂತರ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. So may be market open ಇದ್ದಿದ್ರೆ ಇನ್ನೂ ಡೌನ್ ಆಗ್ತಿತ್ತು ಏನೋ ಗೊತ್ತಿಲ್ಲ, ಅಥವಾ ರಿವರ್ಸ್ ಆಗ್ತಿತ್ತ, ಬಟ್ ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓವರ್ ಆಲ್ ಏಳು ಪರ್ಸೆಂಟ್ ಡೌನ್ ಆಗಿದೆ. ಸೊ ಮೊದಲಿಗೆ ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ, ನಂತರ ಕಂಪನಿ ಬಗ್ಗೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ರುಪೀಸ್ ಇನ್ ಕ್ರೋರ್ಸ್. ಮೊದಲಿಗೆ ನಾವು ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ಮೂರ್ ಸಾವಿರದ ಎಂಟುನೂರು ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ಎಪ್ಪತ್ತೊಂದು ಕೋಟಿ, ಈಗ ಮೂರ್ ಸಾವಿರದ ಐನೂರ ತೊಂಬತ್ ಮೂರು ಕೋಟಿಗೆ ಬಂದಿದೆ ಕಂಪನಿಯ ರೆವಿನ್ಯೂ. ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, year on year down fall ಇದೆ, but quarter on quarter company improvements ಅನ್ನ ತೋರಿಸಿದೆ ಅಂತಾನೆ ಹೇಳ್ಬೋದು ಕಂಪನಿಯ ಬಿಸ್ನೆಸ್ ವೈಸ್. ಯಾಕಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಚೆನ್ನಾಗಿದೆ performance, but year on year still down performance ಇದೆ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಮೂರ್ ಸಾವಿರದ ಅರವತ್ತೇಳು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು, ಈಗ ಮೂರ್ ಸಾವಿರದ ನೂರ ನಲವತ್ತೊಂಬತ್ತು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ನಾವು ಕಳೆದ್ರೆ ಕಂಪನಿಯ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಸೊ ನೋಡಬಹುದು, ಹಿಂದಿನ ವರ್ಷ ಏಳ್ನೂರ ಮೂವತ್ತ್ ಮೂರು ಕೋಟಿ ಇತ್ತು ಕಂಪನಿಯ ಪಿ ಬಿ ಟಿ, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ನಲವತ್ತೆಂಟು, ಈಗ ನಾನೂರ ನಲವತ್ಮೂರು. ಇಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ, but year on year still down ಇದೆ ಪರ್ಫಾರ್ಮೆನ್ಸ್. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ನ ಕಳೆದ ಮೇಲೆ net profit after tax for the period ನೋಡಬಹುದು. ಹಿಂದಿನ ವರ್ಷ ಐನೂರ ಅರವತ್ತೆರಡು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಐವತ್ಮೂರು, ಈಗ ನಾನೂರ ಇಪ್ಪತ್ತೆರಡು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ, ಬಟ್ ಇಯರ್ ಆನ್ ಇಯರ್ ಇನ್ನು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಇದೇ ನಂಬರ್ಸ್ ಅನ್ನ ಏಯ್ಟೀನ್ ಪಾಯಿಂಟ್ ನೈನ್ ಸೆವೆನ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಏಟ್ ಪಾಯಿಂಟ್ ಫೈವ್ ಫೈವ್, ಈಗ ಫೋರ್ಟೀನ್ ಪಾಯಿಂಟ್ ಟೂ ಫೋರ್ ಆಗಿದೆ. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇದು ಕೂಡ ಇಂಪ್ರೂವ್ ಆಗಿದೆ ನೋಡಬಹುದು. ಹಾಗೆ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡೋದಾದ್ರೆ ಕಂಪನಿ ವೇರಿಯಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಯಾವ ಸೆಗ್ಮೆಂಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ನೋಡೋದಾದ್ರೆ ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಬಿಸ್ನೆಸ್ ಅಲ್ಲಿ ನೋಡಬಹುದು, ಎರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ಇದೆ ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಅಲ್ಲಿ.
ಕೆಮಿಕಲ್ ಬಿಸ್ನೆಸ್ ಅಲ್ಲಿ year on year down fall ಇದೆ, but quarter on quarter improvements ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಪ್ಯಾಕೇಜಿಂಗ್ ಫಿಲ್ಮ್ ಬಿಸ್ನೆಸ್ ಅಲ್ಲಿ ಇಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ತುಂಬಾ ದೊಡ್ಡ ಮಟ್ಟದ ಜಂಪ್ ಇಲ್ಲದೆ ಇರಬಹುದು, ಬಟ್ ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ ಈ ವರ್ಷ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. Other segment year on year ಸ್ವಲ್ಪ ಚೆನ್ನಾಗಿದೆ, quarter on quarter slightly down ಇದೆ. Over all segment wise revenue ನೋಡಿದ್ರೆ ಕೆಮಿಕಲ್ ಬಿಸ್ನೆಸ್ ಇನ್ನು ಇಂಪ್ರೂವ್ ಆಗಬೇಕಾಗಿದೆ ಕಂಪನಿಯಲ್ಲಿ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಯಾಕಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಆಗಿದೆ, ಪರವಾಗಿಲ್ಲ, but year on year still down ಇದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಎಸ್ ಆರ್ ಎಫ್ ಕಂಪನಿಯ ಪರ್ಫಾರ್ಮೆನ್ಸ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ಒಳ್ಳೆ ಇಂಪ್ರೂವ್ ಆಗಿದೆ, but year on year still down performance ಇದೆ. ಸೊ ಅದಕ್ಕೆ ಕಾರಣ ಕೂಡ ನಿಮ್ಗೆ ಎಲ್ಲ ಈಗಾಗಲೇ ಗೊತ್ತಿದೆ. ಯಾಕಂದ್ರೆ ಕೆಮಿಕಲ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಿದೆ ತುಂಬಾ ದಿನದಿಂದ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಅವುಗಳ ಬಿಸ್ನೆಸ್ ಅಲ್ಲೂ ಕೂಡ ಕಂಡು ಬರ್ತಾ ಇದೆ. ಬಟ್ ಕೆಲವು ಕಂಪನಿಗಳು ಎಕ್ಸೆಪ್ಷನ್, ಕೆಲವು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಬಟ್ ಎಸ್ ಆರ್ ಎಫ್ ಅಲ್ಲಿ ಇನ್ನೂ ಕೂಡ ರಿಕವರ್ ಆಗಬೇಕಾಗಿದೆ ಕೆಮಿಕಲ್ ಬಿಸ್ನೆಸ್. ಎಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಈಗ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ ನೋಡಬಹುದು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ಒಳ್ಳೆ ಕಂಪನಿಯ ಲಕ್ಷಣ ಕೂಡ ಹೌದು, ಯಾಕಂದ್ರೆ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ ಈ ಸ್ಟಾಕ್ ಅಲ್ಲಿ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಎಷ್ಟು ಸಲ ಬಂದಿದೆ ನೋಡಬಹುದು, ಮೂರ್ ಸಲ ಬಂದಿದೆ ಈ ಲೆವೆಲ್ಗೆ, ಆದ್ರೆ ಆ ಲೆವೆಲ್ ಅನ್ನ ಬ್ರೇಕ್ ಮಾಡಕ್ಕಾಗಿಲ್ಲ. ಇಲ್ಲೂ ಕೂಡ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಸೊ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಬಿಲ್ಡ್ ಆಗಿದೆ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅಲ್ಲಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಸ್ಟಿಲ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ. ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ. ಹಾಗೆ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಕೂಡ ನೋಡಬಹುದು. Management says chemicals recovery to continue. Recover ಆಗುತ್ತೆ ಅಂತ ಹೇಳಿದ್ರೆ, ಬಟ್ ಮಾರ್ಕೆಟ್ ಅಲ್ಲಿ ಏನು ಒಳ್ಳೆ ರಿಯಾಕ್ಷನ್ ಬಂದಿಲ್ಲ ಈ ಕಮೆಂಟ್ರಿ ಕೇಳಿದ ನಂತರ ಕೂಡ. ಈಗ ನೋಡಬಹುದು, ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಫೈವ್ ಅಲ್ಲಿ will either remain flat or soften a little, especially fluorochemical business. ನಂತರ ನೋಡಬಹುದು, the company's own fluorochemicals business was hit due to Chinese dumping of refrigerants in India and the international market, which led to pricing pressure and hit volumes. ಚೀನಾದವರ over supply ಅಥವಾ ಮಾರ್ಕೆಟ್ಗಳಿಗೆ ಡಂಪ್ ಮಾಡೋದು ಓವರ್ ಆಲ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಿದೆ. ಸೊ ಆಬ್ವಿಯಸ್ಲಿ ಕಾಂಪಿಟೇಟರ್ಸ್ ಜಾಸ್ತಿ ಬರ್ತಿದ್ದಾರೆ ಅಂತಂದ್ರೆ ಪ್ರೈಸ್ ಅನ್ನ ಕಡಿಮೆ ಮಾಡಲೇಬೇಕಾಗುತ್ತೆ. ಸೊ ಆ ಪ್ರೆಷರ್ ಕೂಡ ಕಂಪನಿಯ ಮೇಲೆ ಬಿದ್ದಿದೆ, ಜೊತೆಗೆ ವಾಲ್ಯೂಮ್ಸ್ ಮೇಲೆ ಕೂಡ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ತಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿರೋ. ನಂತರ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ, ಎಸ್ಪೆಷಲಿ ಬಿಸ್ನೆಸ್ ಸೆಗ್ಮೆಂಟ್ಸ್ ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು. ಬಿಸ್ನೆಸ್ ವರ್ಟಿಕಲ್ಸ್ ಅನ್ನ ನಾವ್ ಈಗ ತಾನೇ ನೋಡಿದ್ವಿ. ಕೆಲವು ವರ್ಟಿಕಲ್ಸ್ ಅನ್ನ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡುವಾಗ ಫ್ಲೋರೋಕೆಮಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ಪೆಷಾಲಿಟಿ ಕೆಮಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಪ್ಯಾಕೇಜಿಂಗ್ ಫಿಲ್ಮ್ಸ್ ಇದೆ, ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಕೋಟೆಡ್ ಫ್ಯಾಬ್ರಿಕ್, ಲ್ಯಾಮಿನೇಟೆಡ್ ಫ್ಯಾಬ್ರಿಕ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಈ ಕಂಪನಿ ಕೂಡ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ಮಾಡುತ್ತೆ. ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಅಂದ್ರೆ ಕೆಲವೊಂದು ನಾವು ಈ ಹಿಂದೆ ವಿಡಿಯೋ ಮಾಡಿದಾಗ ತೋರಿಸಿದೀನಿ. ಸೊ ಈಗಲೂ ಕೂಡ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಟೈರ್ಸ್ ಅಲ್ಲಿ ಕೆಲವೊಂದು ನೂಲುಗಳನ್ನ ಬಳಸ್ತಾರೆ. ನಾವು ಕಿತ್ತೋಗಿರುವಂತಹ ಟೈರ್ ನೋಡಿದ್ರೆ ಅದ್ರೊಳಗಡೆ ಇರುವಂತ ನೂಲುಗಳು ಕಾಣುತ್ತೆ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬರೀ ಇದೊಂದೇ ಅಂತಲ್ಲ, ಸಾಕಷ್ಟಿದೆ ಅದರಲ್ಲಿ. Various types of technical fibers ಇದೆ. ಸೊ ಸೀಟ್ ಬೆಲ್ಟ್ಗಳು, ಇವನ್ ಸೀಟ್ ಕವರ್ಸ್ ಕೂಡ ಇರುತ್ತೆ. ಸೊ ಇಲ್ಲಿ ನೋಡಬಹುದು ಬೆಲ್ಟಿಂಗ್ ಫ್ಯಾಬ್ರಿಕ್ಸ್, ಇದೆಲ್ಲಾನು ಕೂಡ ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಅಲ್ಲಿ ಬರುವಂತದ್ದು. ಸೊ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಏನು ಈ ಪ್ಯಾಕೇಜಿಂಗ್ ಫಿಲ್ಮ್ಸ್ ಬರುತ್ತೆ, ಚಿಪ್ಸ್ ಅಥವಾ ಸ್ನಾಕ್ಸ್ ಪ್ಯಾಕೇಜಿಂಗ್. ಇಲ್ಲೇ ನೋಡು ಇದೆ ನೋಡಬಹುದು, "We don't make potato chips, we keep them crisp for long." ಅಂದ್ರೆ ಅದನ್ನ ಪ್ಯಾಕ್ ಮಾಡುವಂತ ಪ್ಯಾಕೇಜಿಂಗ್ ಮೆಟೀರಿಯಲ್ ಏನಿರುತ್ತೆ, ಅದರಲ್ಲಿ ಕೆಲಸ ಮಾಡುತ್ತೆ. ನೀವು ಇಲ್ಲಿ ನೋಡಬಹುದು, "Our packaging films prevent dry snacks from getting soggy and contaminated." So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಕೋಟೆಡ್ ಫ್ಯಾಬ್ರಿಕ್ಸ್ ಬಿಸ್ನೆಸ್ ನೋಡಬಹುದು. ಯೂಶಲಿ ನೀವು ಕ್ರಿಕೆಟ್ ನೋಡುವಾಗ ನೋಡಿರ್ತೀರಿ, ಪಿಚ್ ಅನ್ನ ಕವರ್ ಮಾಡ್ಲಿಕ್ಕೆ ಬಳಸುವಂತ ಫ್ಯಾಬ್ರಿಕ್, ಲ್ಯಾಮಿನೇಟೆಡ್ ಫ್ಯಾಬ್ರಿಕ್. ಈ ರೀತಿ ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ತುಂಬಾ ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡ್ತಾ ಇರುವಂತ ಕಂಪನಿ ಇದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನೋಡಬಹುದು, ಎಂಟ್ ಸಾವಿರದ ಒಂಬೈನೂರ ಐವತ್ತಾರು ಕೋಟಿ ಕಂಪನಿಯಲ್ಲಿ ರಿಸರ್ವ್ಸ್ ಇದೆ. ಮೂರ್ ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಆರ್ನೂರು, ಆರ್ ಸಾವಿರದ ಇನ್ನೂರು, ಏಳು ಸಾವಿರದ ಮುನ್ನೂರು, ಈಗ ಎಂಟು ಸಾವಿರದ ಒಂಬೈನೂರು ಕೋಟಿ. ನಂತರ ಲಾಂಗ್ ಟರ್ಮ್ ಅಲ್ಲಿ ಸಾವಿರದ ಏಳ್ನೂರು ಕೋಟಿ ಸಾಲ ಕೂಡ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಸಾವಿರದ ಮುನ್ನೂರು ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ಐನೂರ ಮೂವತ್ತೈದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ಬೇಕಿದ್ರೆ ಹೇಳ್ಬೋದು. ಬಟ್ ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಅಷ್ಟು ಮ್ಯಾಟರ್ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ ಅದನ್ನು ನೋಡೋದಾದ್ರೆ ನಾವು ಈಗ ತಾನೇ ರಿಸಲ್ಟ್ ಅಲ್ಲಿ ನೋಡಿದ್ವಿ, ಒಳ್ಳೆ ಪ್ರಾಫಿಟ್ ಅನ್ನು ಕೂಡ ಗಳಿಸಿದೆ ಈ ಕ್ವಾರ್ಟರ್ ಕೂಡ. ಬಟ್ ಆನ್ಯುವಲ್ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡಬಹುದು. ಕಂಪನಿಯ ರೆವಿನ್ಯೂ ಮೂರ್ ಸಾವಿರದ ಏಳ್ನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐನೂರು, ನಾಲ್ಕು ಸಾವಿರದ ಐನೂರು, ಮತ್ತೆ ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರದ ಐನೂರು, ಏಳು ಸಾವಿರ, ಏಳು ಸಾವಿರದ ಇನ್ನೂರು, ಎಂಟು ಸಾವಿರದ ನಾನ್ನೂರು, ಹನ್ನೆರಡು ಸಾವಿರದ ನಾನ್ನೂರು, ಹದಿನಾಲ್ಕು ಸಾವಿರದ ಎಂಟುನೂರು, ಹದಿಮೂರು ಸಾವಿರದ ನೂರ ಮೂವತ್ತೊಂಬತ್ತಕ್ಕೆ ಬಂದು ನಿಂತಿದೆ ಕಂಪನಿಯ ಸೇಲ್ಸ್. ಈ ವರ್ಷ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. Because chemical business ಅಲ್ಲಿ ವಾಲ್ಯೂಮ್ಸ್ ಡೌನ್ ಆಗಿರೋದು ಕಂಪನಿಯ ರೆವೆನ್ಯೂ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೂರ ಅರವತ್ತೆರಡು ಕೋಟಿಯಿಂದ ಶುರುವಾಗಿ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಈ ವರ್ಷ ಮಾತ್ರ ಡೌನ್ ಫಾಲ್ ಇದೆ. ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. ಈಗಲೂ ಕೂಡ ಡೌನ್ ಆಗಿದೆ ಅಷ್ಟೇ, ಝೀರೋ ಆಗಿಲ್ಲ ಅಥವಾ ನೆಗೆಟಿವ್ ಆಗಿಲ್ಲ. ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ ಲಾಭವನ್ನು ಗಳಿಸಿದೆ ಈ ವರ್ಷ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಚೆನ್ನಾಗಿದೆ, ಡಬಲ್ ಡಿಜಿಟಲ್ ಇದೆ. C A G R three years, five years, ten years ಚೆನ್ನಾಗಿದೆ. ಒನ್ ಇಯರ್ ಅಲ್ಲಂತೂ ನೆಗೆಟಿವ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ನೆಗೆಟಿವ್ ಇದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ನೆಗೆಟಿವ್ ಇದೆ. ಅದಕ್ಕೆ ಕಾರಣ ಕೂಡ ಈಗಾಗಲೇ ಗೊತ್ತಿದೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಡೌನ್ ಇದೆ ಪರ್ಫಾರ್ಮೆನ್ಸ್. ಹಾಗಾಗಿ ಸೇಲ್ಸ್ ಗ್ರೋತ್, ಪ್ರಾಫಿಟ್ ಗ್ರೋತ್ ಎರಡು ಕೂಡ ನೆಗೆಟಿವ್ ಇರುತ್ತೆ ಒಂದು ವರ್ಷದ ಪರ್ಫಾರ್ಮೆನ್ಸ್ ಅಲ್ಲಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಫಿಫ್ಟಿ ಪರ್ಸೆಂಟ್ ಇದೆ, ಎಫ್ ಐ ಎಸ್ ಹತ್ತೊಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ, D I S around sixteen percent holding ಇದೆ, public fourteen and half percent holding ಇದೆ. So decent share holding pattern ಅಂತಾನೆ ಹೇಳ್ಬೋದು. Almost thirty five percent holding ಅನ್ನ F I S, D S ಇಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಪ್ರೊಮೋಟರ್ಸ್ ಹತ್ರ ಇದೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಖಂಡಿತ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. But for time being business ಅಲ್ಲಿ ಸ್ಲೋ ಡೌನ್ ಇದೆ. ಅದಕ್ಕೆ ಕಾರಣ ಕೂಡ ನಾವೀಗ ತಾನೇ ತಿಳ್ಕೊಂಡ್ವಿ, ಚೀನೀಸ್ ಡಂಪಿಂಗ್. ಸೊ ಒನ್ಸ್ ಚೀನಾದ ವಾಲ್ಯೂಮ್ಸ್ ಡೌನ್ ಆದ್ರೆ ಆಗ ಈ ಕಂಪನಿಗೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಬೇಡಿಕೆ ಕೂಡ ಹೆಚ್ಚಾಗಬೇಕಾಗಿದೆ. ಸೊ ಒನ್ಸ್ ಬೇಡಿಕೆ ಹೆಚ್ಚಾದ್ರೆ ಸೆಗ್ಮೆಂಟ್ ಅಲ್ಲಿ ಆಬ್ವಿಯಸ್ಲಿ ಚೀನಾದವರು ಡಂಪ್ ಮಾಡಿದ್ರು ಕೂಡ ಕಂಪನಿಗೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಒಳ್ಳೆ ಲಾಭವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಸ್ವಲ್ಪ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಬಟ್ ವಾಲ್ಯೂಮ್ಸ್ ಗ್ರೋತ್ ಆಗುತ್ತೆ. ವಾಲ್ಯೂಮ್ಸ್ ಗ್ರೋತ್ ಆದ್ರೆ ಖಂಡಿತ ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು.
As of now chemical sector under performance ಅನ್ನ ಮಾಡ್ತಾ ಇದೆ. ಇದು ಕೂಡ ಅದೇ ಸೆಕ್ಟರ್ ಅಲ್ಲಿ ಬರೋದ್ರಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇದೆ. ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ವಿ. ಸೊ ಬೇರೆಲ್ಲ ಕಡೆ ಇಂಪ್ರೂವ್ಮೆಂಟ್ಸ್ ಇದೆ, ಬಟ್ ಅಂಡರ್ ಪರ್ಫಾರ್ಮ್ ಮಾಡ್ತಿರುವಂತ ಒಂದೇ ಒಂದು ಸೆಗ್ಮೆಂಟ್ ಅಂದ್ರೆ ಕೆಮಿಕಲ್. ಸೊ ಒನ್ಸ್ ಅಲ್ಲಿ ರಿಕವರಿ ಸ್ಟಾರ್ಟ್ ಆಯ್ತು ಅಂದ್ರೆ ಕಂಪನಿಯಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಯಾಕಂದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನೇ ನೋಡಬಹುದು, ಬೆಸ್ಟ್ ಎಕ್ಸಾಂಪಲ್. ಸೊ ನೋಡೋಣ ನಾಳೆ ಪರ್ಫಾರ್ಮೆನ್ಸ್ ಯಾವ ರೀತಿ ಕಂಟಿನ್ಯೂ ಆಗುತ್ತೆ ಅಂತ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ನಂಬರ್ಸ್ ಅನ್ನ ನೋಡಿದ್ಮೇಲೆ ಭಯ ಪಡುವಂತದ್ದೇನಿಲ್ಲ, ಆರಾಮಾಗಿ ಹೋಲ್ಡ್ ಮಾಡಬಹುದು ಅನ್ಸುತ್ತೆ ನನಗೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.